Balehonnur ನಲ್ಲಿ ಕಾಡಾನೆ ದಾಳಿಗೆ ರೈತ ಬಲಿ ಪ್ರಕರಣ, ಅರಣ್ಯ ಸಚಿವರು ಶಾಸಕರ ವಿರುದ್ಧ ಸುಧಾಕರ್ ಶೆಟ್ಟಿ ಆಕ್ರೋಶ. ಸುಧಾಕರ್ ಶೆಟ್ಟಿ ರಾಜ್ಯ ಜೆಡಿಎಸ್ ಉಪಾಧ್ಯಕ್ಷ, ಶೃಂಗೇರಿ ಕ್ಷೇತ್ರದ ಮುಖಂಡ. ನಾಲ್ಕು ದಿನದಲ್ಲಿ ಎರಡು ಕಾಡಾನೆ ದಾಳಿಯಿಂದ ಸಾವನ್ನಪ್ಪಿದ್ದಾರೆ. ಆದರೂ ಶಾಸಕರು ಸಚಿವರು ಎಚ್ಚೆತ್ಕೊಳ್ತಿಲ್ಲ ಅಂತ ಆಕ್ರೋಶ. ಸ್ಥಳಕ್ಕೆ ಅರಣ್ಯ ಸಚಿವರು ಬರುವಂತೆ ಪಟ್ಟು. Balehonnur ನಲ್ಲಿ ಕಾಡಾನೆ ದಾಳಿಗೆ ವ್ಯಕ್ತಿ ಬಲಿಯಾಗಿದ್ದಾರೆ. ನಿನ್ನೆ ಈ ಒಂದು ದುರಂತ ಸಂಭವಿಸಿದೆ. ಚಿಕ್ಕಮಗಳೂರು ತಾಲೂಕಿನ ಅಂಡವಾನೆ ಗ್ರಾಮದಲ್ಲಿ ಘಟನೆ ನಡೆದಿದೆ. ಅರವತ್ನಾಲ್ಕು ವರ್ಷದ ಸುಬ್ರಾಯಗೌಡ ಅನ್ನುವರನ್ನ ಕಾಡಾನೆ ಬಲಿ ಪಡೆದಿದೆ. ಕಾಡಾನೆ ದಾಳಿಗೆ ಮೂರು ದಿನದ ಹಿಂದೆ ಮಹಿಳೆ ಒಬ್ರು ಬಲಿಯಾಗಿದ್ರು. ಬನ್ನೂರ್ನಲ್ಲಿ ಅನಿತಾ ಅನ್ನೋ ಮಹಿಳೆ ಸಾವನ್ನಪ್ಪಿದ್ರು. ಅದರ ಬೆನ್ನಲ್ಲೇ ನಿನ್ನೆ ಮತ್ತೊಂದು ಬಲಿಯಾಗಿದೆ ಕಾಡಾನೆ ದಾಳಿಗೆ. ಇನ್ನು Balehonnur ನಲ್ಲಿ ಕಾಡಾನೆ ದಾಳಿಗೆ ರೈತ ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಸಚಿವರು ಮತ್ತು ಶಾಸಕರ ವಿರುದ್ಧ ಸುಧಾಕರ್ ಶೆಟ್ಟಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸುಧಾಕರ್ ಶೆಟ್ಟಿ ರಾಜ್ಯ ಜೆಡಿಎಸ್ ಉಪಾಧ್ಯಕ್ಷ ಹಾಗೆ ಶೃಂಗೇರಿ ಕ್ಷೇತ್ರದ ಮುಖಂಡ. ನಾಲ್ಕು ದಿನದ ಅಂತರದಲ್ಲಿ ಇಬ್ಬರು ಕಾಡಾನೆ ದಾಳಿಗೆ ಬಲಿಯಾಗಿದ್ದಾರೆ. ಆದ್ರೂ ಶಾಸಕರು ಹಾಗೆ ಸಚಿವರು ಎಚ್ಚೆತ್ಕೊಳ್ತಿಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸ್ಥಳಕ್ಕೆ ಅರಣ್ಯ ಸಚಿವರು ಬರಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ದಿನೇ ದಿನೇ ಕಾಡಾನೆ ಹಾವಳಿ ಜಾಸ್ತಿ ಆಗ್ತಾ ಇದೆ, ಜನ ಜೀವ ಭಯದಲ್ಲೇ ಬದುಕುವಂತಾಗಿದೆ. ಆದ್ರೆ ಸಂಬಂಧಪಟ್ಟಂತಹ ಇಲಾಖೆ ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಯಾರು ಕೂಡ ತಲೆ ಕೆಡಿಸ್ಕೊಳ್ತಿಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಆದಷ್ಟು ಬೇಗ ಇದಕ್ಕೊಂದು ಪರಿಹಾರ ಕೊಡಬೇಕು. ನಾಲ್ಕು ದಿನಗಳ ಅಂತರದಲ್ಲಿ ಇದು ಎರಡನೇ ಬಲಿ, ಇನ್ನೆಷ್ಟು ಜನರು ಕಾಡಾನೆಗೆ ಬಲಿಯಾಗಬೇಕು ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ ಸುಧಾಕರ್ ಶೆಟ್ಟಿ.
ಸರ್ ಹೇಳಿ, ನಿಮ್ಮನ್ನು ನೋಡಿ ಕೂಡ ನನಗೆ ಒಂದು ರೀತಿ ಅಚ್ಚರಿ ಅನಿಸ್ತು. ಸಾಧಾರಣವಾಗಿ ರಾಜಕೀಯ ನಾಯಕರು ಅಂದ್ರೆ ಬರ್ತಾರೆ, ಒಂದು ಐದು ನಿಮಿಷ ಭಾಷಣ ಮಾಡ್ತಾರೆ, ಹೋಗ್ತಾರೆ ಅನ್ನುವಂಥದ್ದು ಜನರಲ್ಲಿ ಇರುವಂಥದ್ದು. ನೀವು ಇನ್ನೂ ಕೂಡ ಜನರು ಬಂದಿಲ್ಲ, ನೀವು ರೆಡಿಯಾಗಿದ್ದೀರಿ ಅಂತ.
ಅಲ್ಲ, ರಾಜಕೀಯ ನಾಯಕರು ಅನ್ನೋದಕ್ಕಿಂತ ಒಂದು ಮಾನವೀಯತೆ ಬೇಕಾಗಿದೆ ಇಲ್ಲಿ.
ಹ್ಮ್ ಹ್ಮ್
ಇದು ನಾನೊಬ್ಬ ರೈತ, ಈ ಭಾಗದ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಂಡಿದ್ದೇನೆ.
ಹ್ಮ್
ಅದರಲ್ಲೂ ಕಳೆದ ನಾವು ನಾಲ್ಕು ವರ್ಷಗಳಲ್ಲಿ ಐದು ಜನನ ಬಲಿ ತಗೊಂಡ್ಬಿಟ್ಟಿದೆ, ಐದು ಜನನ ಬಲಿ ತಗೊಂಡಿದೆ.
ಈಗ ನಾಲ್ಕು ದಿನದಲ್ಲಿ ಇಬ್ಬರು ಆಯ್ತು.
ಕುದುರೆ ಆ ನಾಲ್ಕೇ ದಿನದಲ್ಲಿ ಇಬ್ಬರಾಗಿದೆ, ಅದೇ ಭಾಗದಲ್ಲಿದೆ, ಭಾಳ ದೂರ ಇಲ್ಲ.
ಹ್ಮ್ ಹ್ಮ್
ಮೊನ್ನೆ ಅನಿತಾ ಅನ್ನೋ ಹುಡುಗಿ ಸತ್ತೋದಾಗ ನಾವು ದೊಡ್ಡ ಪ್ರತಿಭಟನೆ ಮಾಡ್ತೇವೆ, ಆದರೆ ಏನು ಸರ್ಕಾರ ಯಾವುದೇ ಒಂದು ರಿಯಾಕ್ಷನ್ ಮಾಡಲಿಲ್ಲ, ಅದಕ್ಕೆ ಯಾವ ರಿಯಾಕ್ಷನೂ ಬಂದಿಲ್ಲ.
ಮಾಡಿದ್ರೆ ಈ ಸಾವು ಆಗ್ತಿರ್ಲಿಲ್ಲ.
ಈ ಸಾವು ಆಗ್ತಿರ್ಲಿಲ್ಲ, ಅದು ಸೀರಿಯಸ್ ನೋಡಿದ್ರೆ ಈ ಸಾವು ಆಗ್ತಿರ್ಲಿಲ್ಲ, ಆ ರಿಯಾಕ್ಷನ್ನೇ ಕಂಡಿಲ್ಲ. ಈಗ ನಿನ್ನೆ ಸುಬ್ಬೇಗೌಡ ಅವ್ರ ಜಮೀನಿಗೆ ಹೋಗಿದ್ದು, ಈಗ ಏನಾಗ್ಬೋದು ಮುಂದೆ? ಈಗ ದನಗಳನ್ನು ಮೇಕೆಗಳನ್ನ ಕಾಡಿ ಬಿಡಬೇಡಿ ಅಂತ ಅರಣ್ಯ ಸಚಿವರು ಹೇಳ್ತಿದ್ದಾರೆ. ಇನ್ನು ಜನಗಳು ನಿಮ್ಮ ನಿಮ್ಮ ತೋಟಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಅಂತ ಪರಿಸ್ಥಿತಿ ಬರ್ತಾ ಇದೆ.
ಎಸ್
ಈಗ ಬೇರೆ ಕಡೆ ಸಾವಾಗಿದ್ದಲ್ಲ, ಸುಬ್ಬೇಗೌಡ ತೋಟದಲ್ಲಿ ಅವರು ನನಗೂ ಬೇಕಾದವ್ರೆ.
ಆದರೆ ನಾನು ಹೇಳೋ ಏನಕ್ಕೆ ಏನಾಗಿದೆ ಅಂದರೆ, ಅಲ್ಲಿ ಆನೆ ಅಲ್ಲೇ ಇದೆ. ಈಗ ಈಗ ನಾನು ಈಗ ಅದನ್ನು ಇದೇ ಬಿಟ್ಟರೆ ಇನ್ನೂರಾರು ಜನ ಸಾಯಿಸ್ಬಿಡುತ್ತೆ, ಕಡಿಮೆ ಅಂದರೆ ಐದಾರು ಜನ ಸಾಯಿಸ್ಬಿಡುತ್ತೆ. ಅದು ಅದು ಯಾವುದು ಕೊಲೆ ಮಾಡಲಿಕ್ಕೆ ಅದಕ್ಕೆ ಮನೆ ಬಂದ್ಬಿಟ್ಟಿದೆ. ಇದನ್ನು ನಾವು ಇದನ್ನು ಕರೆಕ್ಟಾಗಿ ಮಾನಿಟರ್ ಮಾಡದೇ ಇದ್ದರೆ ಖಂಡಿತ ತೊಂದರೆ ಆಗುತ್ತೆ. ಸರ್ಕಾರ ಇದನ್ನು ಸೀರಿಯಸ್ ಆಗಿ ತೊಗೊಳ್ಬೇಕು. ಅರಣ್ಯ ಸಚಿವರು ಎಲ್ಲೋ ಕೂತ್ಕೊಂಡು ಇವತ್ತೇನೋ ಸಭೆ ಮಾಡ್ತಿದ್ದಾರೆ ಅಂತ ಕೇಳಿದೆ ನಾನು. ಅರಣ್ಯ ಸಚಿವರು ವಿಧಾನಸೌಧದಲ್ಲಿ ಸಭೆ ಮಾಡಿಕೊಳ್ಳೆ Balehonnur ಸಮಸ್ಯೆ ಪರಿಹಾರ ಆಗಲ್ಲ. ಮಲೆನಾಡಿನ ಸಮಸ್ಯೆನೇ ಬೇರೆ ಅರಣ್ಯ ಸಚಿವರೇ, ನಿಮ್ಮ ಬಯಲುಸೀಮೆ ಸಮಸ್ಯೆನೇ ಬೇರೆ. ಮಲೆನಾಡು ಅನ್ನುವಂಥದ್ದು ಜನ ಕಾಡಲ್ಲಿ ಬದುಕೋರು, ಅದನ್ನು ಇವತ್ತು ದಿನಕ್ಕೊಬ್ಬರ ಥರ ಸಾಯಿಸ್ತಾ ಇದ್ದೀರಿ. ಇದಕ್ಕೆ ಶಾಶ್ವತ ಪರಿಹಾರ ಬೇಕಂತ ಹೇಳ್ತೇನೆ ನಾನು.
ಅದೇ ನೀವು ಆಲ್ರೆಡಿ ಈಗ ನೋಟ್ ಮಾಡಿದ್ರಿ, ಮೊನ್ನೆ ಏನಾದರೂ ಅವರು ಒಂದು ಸ್ವಲ್ಪ ಈ ಒಂದು ಆನೆ ಹಿಡಿಯೋ ನಿಟ್ಟಿನಲ್ಲಿ ಏನಾದರೂ ಕ್ರಮ ಕೈಗೊಂಡಿದ್ರೆ ನೋಡಿ, ಅಲ್ಲಿ ಅಪ್ಪಕ್ಕ ಅಕ್ಕಪಕ್ಕ ಗ್ರಾಮದಲ್ಲೇ ಈ ರೀತಿ ಇನ್ನೊಂದು ಸಾವಾಗಿರುವಂಥದ್ದು. ಈ ಸಾವನ್ನ ಅಟ್ಲೀಸ್ಟ್ ಈ ಸಾವನ್ನಾದರೂ ತಡಿಬೋದಿತ್ತು. ಅಂದರೆ ಇದಕ್ಕೂ ನಮಗೂ ಏನು ಸಂಬಂಧನೇ ಇಲ್ಲ ಅಂತ ಇದ್ದಾರೆ ಅನ್ನುವಂಥದ್ದು ಇಲ್ಲಿಯ ಶಾಸಕರು.
ಈಗ ಇಲ್ಲಿ ಶಾಸಕರು ಮೊನ್ನೆನೂ ಇದರ ಬಗ್ಗೆ ಸೀರಿಯಸ್ ಆಗಿ ಹೇಳಿದ್ದಾರೆ, ಹೇಳಿದ್ದೀವಿ. ಅವರು ಅದನ್ನು ಸೀರಿಯಸ್ ತಗೊಂಡಿಲ್ಲ. ಶಾಸಕರು ಅನ್ನೋದಕ್ಕಿಂತ ಸರ್ಕಾರನೇ ಸೀರಿಯಸ್ ಇಲ್ಲ.
ತಗೊಂಡಿಲ್ಲ,
ಕಾರಣ ಏನಾಗಿದೆ, ಇಲ್ಲಿ ಸ್ಕೂಲ್ ಮೇಸ್ಟರ್ ಥರ ಇದ್ದಾರೆ ಅವರು. ಖರ್ಗೆ ಖಂಡ್ರೆ ಅವರು ಏನು ಹೇಳ್ತಾರೋ ಅದನ್ನು ಇವರೆಲ್ಲ ಪಾಲಿಸ್ತಾ ಇದ್ದಾರೆ. ಇವ್ರು ಅಲ್ಲಿ ಹೇಳ್ಬೇಕು, ಇದು ನಮ್ಮದೇ ಬೇರೆ ನಿಮ್ಮದೇ ಬೇರೆ ಸಮಸ್ಯೆ ಅಂತೇಳಿ. ಮ ಏನು ಮಂಡ್ಯ ಬೇರೆ, ಕೋಲಾರ ಬೇರೆ, ಚಿಕ್ಕಮಗಳೂರು ಬೇರೆ.
ಎಸ್,
ಇಲ್ಲಿ ಅದು ಆನೆ ಅಲ್ಲಿದೆ. ಈಗ ಈಗಲಾದರೂ ಒಂದು ಕೆಲಸ ಮಾಡ್ಬೇಕು. ಈಗ ಆನೆ ಬೇರೆ ಯಾವುದು ಆನೆಯನ್ನು ತೋರಿಸಿ ಹಿಡಿ ಕಳಿಸು ಅಂತ ಹೇಳಲಿಕ್ಕಾಗಲ್ಲ. ಒಂದು ಡ್ರೋನ್ ಮುಖಾಂತರ ಈ ಆನೆ ಎಲ್ಲಿ ಓಡಾಡ್ತಿದೆ ಅಂತ ನೋಡ್ಬೇಕೀಗ ಅವರು ಟ್ರ್ಯಾಕ್ ಮಾಡಲೇಬೇಕು.
ಟ್ರ್ಯಾಕ್ ಮಾಡ್ಬೇಕು.
ಟ್ರ್ಯಾಕ್ ಮಾಡದೇ ಇದ್ರೆ ಇನ್ನಷ್ಟು ರೈತರನ್ನ ಬಲೆ ಬಲಿ ತಗೊಳುತ್ತೆ. ಸರ್ಕಾರ ಎಚ್ಚೆತ್ಕೊಳ್ಬೇಕು. ಸ್ಥಳೀಯ ಶಾಸಕರು ನಮ್ಮ ಜೊತೆಲೇ ಸ್ಟ್ರೈಕ್ಗೆ ಕೂತ್ಕೊಳ್ಳಿ, ನೀವು ಅರಣ್ಯ ಸಚಿವರನ್ನ ಕರೆಸಿ ಸರ್ಕಾರನ ಎಚ್ಚರ ಎಚ್ಚರಿಸಿಗೊಳಿಸಿ. ಇಲ್ಲದೇ ಇರೋ ಇಲ್ಲಿಯ ರೈತರು ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಈ ಅರಣ್ಯ ಸಚಿವರಿಗೆ ಅದೇ ಇಲ್ಲಿನ ಮಲೆನಾಡಿಗರ ಅಥವಾ ಕ ಈ ಒಂದು ಜನಸಾಮಾನ್ಯರ ಕಷ್ಟ ಏನು, ಅರಣ್ಯ ಅಂದ್ರೆ ಏನು ಅನ್ನೋದು ಕಲ್ಪನೆನೇ ಇಲ್ಲ ಅಂತ ಅನ್ಸುತ್ತೆ ಅನ್ನುವಂಥದ್ದು.
ಅವರಿಗೆ ಅರಣ್ಯ ಸಚಿವರಿಗೆ ಏನಾಗಿದೆ, ಬಯಲುಸೀಮೆ ಅಲ್ಲಿ ಕಾಡೇ ಇಲ್ಲ.
ಹ್ಮ್
ಅವ್ರ ಕಾಡೇ ಇಲ್ಲ, ಎಲ್ಲಿ ಬೇಕಾದ್ರೆ ಕಣ್ಣಿಗೆ ಕಂಡಷ್ಟು ದೂರ ದೂರ ಕಾಣುತ್ತೆ. ಇವರಿಗೆ ಇಲ್ಲಿ ಇಂಬಳ ವಿಷಯ ಗೊತ್ತಿಲ್ಲ, ಇಲ್ಲಿಯ ಒಂದು ಕಾಡ್ಕೋಣದ ಪರಿಸ್ಥಿತಿ ಗೊತ್ತಿಲ್ಲ, ಇಲ್ಲಿ ಆನೆ ದಾಳಿ ಗೊತ್ತಿಲ್ಲ, ಇಲ್ಲಿಯ ರೈತರ ಸಮಸ್ಯೆ ಗೊತ್ತಿಲ್ಲ, ಮಲೆನಾಡು ಅಂದ್ರೆ ಅಂತಾನೆ ಗೊತ್ತಿಲ್ಲ.
ರೈತರ ಸಮಸ್ಯೆ ಎಸ್,
ನೂರಾರು ಕಾನೂನುಗಳನ್ನ ವಿಧಾನಸೌಧದಲ್ಲಿ ಮಾಡ್ತಾ ಇದ್ದೀರಿ. ನೀವೇನಾದ್ರು ಈ ಭಾಗದಲ್ಲಿದ್ರೆ ನಿಮ್ಗೆ ಗೊತ್ತಾಗ್ತಿತ್ತು. ನನಗೆ ಭಾಳ ಬೇಜಾರೇನಂದ್ರೆ, ಐದು ಜನ ಶಾಸಕರು ಕಾಂಗ್ರೆಸ್ ಶಾಸಕರಿದ್ದಾರೆ ಇಲ್ಲಿ. ಮಲೆನಾಡಿನವ್ರು ಐದು ಜನ ಶಾಸಕರಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದೆ.
ಕಾಂಗ್ರೆಸ್ ಸರ್ಕಾರ ಇದೆ.
ಚಿಕ್ಕಮಗಳೂರಿನಲ್ಲಿ ಕೂತ್ಕೊಂಡು I bin ಕೂತ್ಕೊಂಡ್ಕೊಳ್ಳಿ ಸರ್ಕಾರ ಮಾಡ್ಲಿಕ್ಕಾಗಲ್ಲ, I bill ಕೂತ್ಕೊಂಡ್ಕೊಳ್ಳಿ ಮಾಡೋಕ್ಕಾಗಲ್ಲ. ನೀವು ಮಲೆನಾಡಿನವರು ಇದ್ರ ಬಗ್ಗೆ ಮಾತನಾಡಿ. ಸರಿಯಾದ ಶಾಸಕರು ಐದು ಜನ ಇದ್ದೀರಿ, ಇದ್ರ ಬಗ್ಗೆ ನೀವು ಎಚ್ಚೆತ್ತಿ ಅದೇ ಸಚಿವ್ರನ್ನ ಇಲ್ಲಿ ಕರೆಸಿ ಒಂದು ರೌಂಡ್ ನಮ್ಮ ಕಾಡಲ್ಲಿ ಓಡಾಡ್ಲಿಕ್ಕೆ ಹೇಳಿ, ಆಗ ಗೊತ್ತಾಗ್ಬಿಡುತ್ತೆ ಅವರಿಗೆ. ಅದೇ ನೀವೇನಾದರೂ ಮಣಬೂರು ಅಥವಾ ಈ ಭಾಗದಲ್ಲಿ ಏನಾದರೂ ನಮ್ಮ ಖಂಡ್ಯ ಭಾಗದಲ್ಲಿ, ಎನ್ ಆರ್ ಪುರ ಭಾಗದಲ್ಲಿ, ಕೊಪ್ಪ ಭಾಗದಲ್ಲಿ ಇವರು ಎರಡು ಕಿಲೋಮೀಟರ್ ಕಾಡು ಓಡಾಡಿದ್ರೆ ಇವ್ರಿಗೆ ಪರಿಸ್ಥಿತಿ ಗೊತ್ತಾಗ್ಬಿಡುತ್ತೆ. ಆದ್ದರಿಂದ ಅರಣ್ಯ ಸಚಿವರು ಸ್ಥಳಕ್ಕೆ ಬರಲೇಬೇಕಂತ ನನ್ನ ಒತ್ತಾಯ ಇದೆ.
ಎಸ್.
Demand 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 new Chennai shopping August ಒಂದರವರೆಗೆ ವಿಸ್ತರಣೆಯಾಗಿದೆ. ಗ್ರಾಹಕರ ಒತ್ತಾಯದ ಮೇರೆಗೆ ಎರಡನೇ ಬಾರಿಗೆ ಚಿಕ್ಕಮಗಳೂರಿನಲ್ಲಿ the family shop. ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡ್ರೂ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. Jeans pant, casual shirt, formal shirt ಸೇರಿದಂತೆ ಪುರುಷರ ಎಲ್ಲಾ ಬಟ್ಟೆಗಳು, long frock, long churidar, fancy work ಸೀರೆ ಸೇರಿದಂತೆ ಮಹಿಳೆಯರ ಎಲ್ಲಾ ಬಟ್ಟೆಗಳು, ಬಾಬಾ ಸೂಟ್, ಜರ್ಕಿನ್ಸ್, ಚಪ್ಪಲಿ, ಬ್ಯಾಗ್ ಎಲ್ಲ ಅಂದ್ರೆ ಎಲ್ಲವೂ ಲಭ್ಯ. ನಿಮ್ಮ ಕುಟುಂಬದ ಎಲ್ಲರಿಗೂ ಎಲ್ಲವೂ ಒಂದೇ ಸೂರಿನಲ್ಲಿ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿ ಸಿಗ್ತಿದೆ. ಇಂದೇ ಭೇಟಿ ಕೊಡಿ. ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ವಿಜಯಪುರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.